ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನೋಡ್ತಿರೋ ಮೂವಿ Srikakulam Sherlock Holmes. ಹೆಸರೇ ಹೇಳೋ ಹಾಗೆ ಇದು ಒಂದು ಡಿಟೆಕ್ಟಿವ್ ಇನ್ವೆಸ್ಟಿಗೇಷನ್ ಮೂವಿ. ಈ ಮೂವಿಯ ಒಂದನೇ ಸ್ಟೋರಿ ಏನಪ್ಪಾ ಅಂದರೆ, ಬೀಚಲ್ಲಿ ಒಂದು ಹುಡುಗಿ ಡೆಡ್ ಬಾಡಿ ಪೊಲೀಸರಿಗೆ ಸಿಗುತ್ತೆ. ಆದರೆ ಪೊಲೀಸರು ಬೇರೆ ಕೇಸಲ್ಲಿ ಬ್ಯುಸಿ ಇದ್ದ ಕಾರಣ ಆ ಕೇಸ್ನ ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ಗೆ ಕೊಡ್ತಾರೆ. ಅವನೇ ಶೆರ್ಲಾಕ್ ಹೋಮ್ಸ್. ಅಷ್ಟಕ್ಕೂ ಅವನ ಶೆರ್ಲಾಕ್ ಹೋಮ್ಸ್ ಅಂತ ಯಾಕೆ ಕರೀತಾರೆ? ಕೊಲೆ ಆಗಿರೋ ಹುಡುಗಿ ಯಾರು? ಆ ಹುಡುಗಿ ಕೊಲೆ ಆಗೋಕೆ ಕಾರಣ ಯಾರು? ನಮ್ಮ ಹೀರೋ ಕೇಸ್ನ ಕ್ರ್ಯಾಕ್ ಮಾಡೋಕೆ ಸಾಧ್ಯ ಆಯ್ತಾ? ಇದನ್ನೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೂವಿಯ ಕಥೆಯ ಪ್ಲೇಸ್ ಆಗಿರೋ ಟೈಮ್ 1991. ಅವತ್ತು May 21, 1991. ಮೊದಲನೇ ಸೀನಲ್ಲಿ ನಮಗೆ ಪೊಲೀಸ್ ಸ್ಟೇಷನ್ನ ತೋರಿಸ್ತಾರೆ. ರಾತ್ರಿ 12:45. ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದ ಎಲ್ಲ ಪೊಲೀಸರು ನಿದ್ದೆ ಮಾಡ್ತಾ ಇರ್ತಾರೆ. ಸ್ಟೇಷನ್ಗೆ ಕಾಲ್ ಬರ್ತಾ ಇದ್ರು ಯಾರು ರಿಸೀವ್ ಮಾಡ್ತಾ ಇರಲ್ಲ. ಆವಾಗ ಆ ಸ್ಟೇಷನ್ ಇನ್ಚಾರ್ಜ್ ಆಗಿದ್ದ CI Bhaskar ಅಲ್ಲಿಗೆ ಬಂದು ಕಾನ್ಸ್ಟೇಬಲ್ ಲಿಂಗಮ್ಗೆ ಕಾಲ್ ರಿಸೀವ್ ಮಾಡೋಕೆ ಹೇಳ್ತಾನೆ. ಕಾಲ್ ರಿಸೀವ್ ಮಾಡಿದ್ದ ಕಾನ್ಸ್ಟೇಬಲ್ ಲಿಂಗಮ್ ನ್ಯೂಸ್ ಕೇಳಿ ಒಂದೇ ಸಲ ಶಾಕ್ ಆಗ್ತಾನೆ. ಆ ನ್ಯೂಸ್ ಏನಂದ್ರೆ, ವಿಶಾಖಪಟ್ಟಣಮಲ್ಲಿ ರ್ಯಾಲಿ ಮುಗಿಸ್ಕೊಂಡು ವಾಪಸ್ ದೆಹಲಿಗೆ ಹೊರಟಿದ್ದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಪ್ಲೇನ್ ಕ್ರ್ಯಾಶ್ ಆಗಿ ಸತ್ತೋಗಿರ್ತಾರೆ. ಇದನ್ನ ಕೇಳಿ CI Bhaskar Rajiv Gandhi ಸತ್ತಿದ್ದಾರೆ ಅಂದ್ರೆ ಊರಲ್ಲಿ ಗಲಾಟೆಗಳು ಶುರು ಆಗ್ತವೆ. ಅದಕ್ಕೆ ಪ್ಯಾಟ್ರೋಲಿಂಗ್ಗೆ ಹೋಗಿ ಅಂತ ಎಲ್ಲ ಕಾನ್ಸ್ಟೇಬಲ್ಸ್ನ ಪ್ಯಾಟ್ರೋಲಿಂಗ್ಗೆ ಕಳಿಸಿ ಅವನು ಕೂಡ ಜೀಪ್ ತಗೊಂಡು ರೌಂಡ್ಸ್ಗೆ ಹೋಗ್ತಾನೆ. ಮಧ್ಯರಾತ್ರಿ 1:45. ಒಂದು ಸರ್ಕಲಲ್ಲಿ ಒಬ್ಬ ಸ್ಕೂಟಿಲಿ ಬಂದು ಇನ್ನೊಬ್ಬನ ಬೈಕ್ಗೆ ಗುದ್ಬಿಡ್ತಾನೆ. ಬೈಕ್ ಅವನು ಸ್ಕೂಟಿ ಅವನ ಮೇಲೆ ಜಗಳಕ್ಕೆ ಹೋಗ್ತಾನೆ. ಆದರೆ ಸ್ಕೂಟಿ ಅವನು ತುಂಬ ಅಹಂಕಾರದಲ್ಲಿ ಮಾತಾಡಿ ಬೈಕ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿಬಿಡ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಪೊಲೀಸರು ಬಂದು ಬೆಂಕಿ ಹಚ್ಚಿ ಗಲಾಟೆ ಮಾಡ್ತಿದ್ದಾರೆ ಅಂತ ಅವರಿಬ್ಬರನ್ನು ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾರೆ. ರಾತ್ರಿ 2:45. ಮೂರು ಜನ ಸೈಕಲಲ್ಲಿ ಹೋಗ್ತಿರ್ತಾರೆ. ಪೊಲೀಸ್ನ ನೋಡಿ ಅಲ್ಲೇ ಫುಟ್ಪಾತಲ್ಲಿ ಮಲಿಕೋತಾರೆ. ಪೊಲೀಸ್ ಹೋದ್ಮೇಲೆ ಮತ್ತೆ ಸೈಕಲ್ ತಗೊಂಡು ಹೋಗ್ತಾರೆ. ಬೆಳಗಿನ ಜಾವ 3:45. ಒಂದು ಕಾರ್ ರೋಡ್ಗೆ ಎಂಟ್ರಿ ಕೊಡುತ್ತೆ. ಪೊಲೀಸ್ನ ನೋಡಿ ವಾಪಸ್ ಹಿಂದೆ ಹೋಗಿ ಪೊಲೀಸ್ ಹೋದ್ಮೇಲೆ ಆ ಕಾರ್ ಪಾಸ್ ಆಗುತ್ತೆ. ಬೆಳಗ್ಗೆ 4:45. ಒಂದು ಟೀ ಅಂಗಡಿ ಹತ್ರ ಒಬ್ಬ ಟೀ ಕುಡಿತಾ ಕೂತಿರ್ತಾನೆ. ಈ ಎಲ್ಲ ಸೀನ್ಗಳನ್ನ ನೆನಪಲ್ಲಿ ಇಟ್ಕೊಂಡಿರಿ, ಮುಂದೆ ಕೇಸಲ್ಲಿ ಯೂಸ್ ಆಗ್ತವೆ. ಬೆಳಿಗ್ಗೆ 5:45. ಬೀಚಲ್ಲಿ ಜಾಗಿಂಗ್ ಹೋಗ್ತಿದ್ದ ಒಂದು ಕಪಲ್ಗೆ ಒಂದು ಹುಡುಗಿಯ ಡೆಡ್ ಬಾಡಿ ಕಾಣಿಸುತ್ತೆ. ಆ ವಿಷಯ ಗೊತ್ತಾಗಿ ಅಲ್ಲಿಗೆ ಪೊಲೀಸರು, ಪ್ರೆಸ್ ಅವರು ಎಲ್ಲರೂ ಬರ್ತಾರೆ. ಜರ್ನಲಿಸ್ಟ್ ಜಯಮಂಗಳಂ ಅನ್ನೋನಿಗೆ CI Bhaskar ಕಂಡ್ರೆ ಆಗ್ತಿರಲ್ಲ. ಅದಕ್ಕೆ ಅವನು CI ಭಾಸ್ಕರ್ಗೆ 3 ತಿಂಗಳಲ್ಲಿ ಇದು ಮೂರನೇ ಕೊಲೆ, ಈ ಕೊಲೆನಾಗ ಯಾವಾಗ ಕ್ರ್ಯಾಕ್ ಮಾಡ್ತೀರಾ, ಎಷ್ಟು ದಿನದಲ್ಲಿ ಕೇಸ್ನ ಕ್ಲೋಸ್ ಮಾಡ್ತೀರಾ, ಕೇಸ್ನ ಸಾಲ್ವ್ ಮಾಡೋಕೆ ಆಗದೇ ಇದ್ರೆ ರಾಜೀನಾಮೆ ಕೊಡ್ತೀರಾ ಅಂತ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇರ್ತಾನೆ. ಅದಕ್ಕೆ CI Bhaskar ಕೋಪದಲ್ಲಿ ಇನ್ನು 7 ಡೇಸಲ್ಲಿ ಕೇಸ್ನ ಸಾಲ್ವ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಇಷ್ಟಪಡೋ ಈ ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಆದರೆ ಆ 7 ಡೇಸ್ CI ಭಾಸ್ಕರ್ನ ರಾಜೀವ್ ಗಾಂಧಿ ಸಾವಿನ ಕೇಸ್ ಬಗ್ಗೆ ವಿಚಾರಣೆ ಮಾಡೋಕೆ ದೆಹಲಿಯಿಂದ ಆಫೀಸರ್ ಬರ್ತಾ ಇರ್ತಾರೆ. ಅವ್ರ ಜೊತೆ ಇರಬೇಕು ಅಂತ ಆರ್ಡರ್ ಇರುತ್ತೆ. ಇವಾಗ CI ಭಾಸ್ಕರ್ಗೆ 7 ಡೇಸಲ್ಲಿ ಆ ಕೇಸ್ನ ಸಾಲ್ವ್ ಮಾಡೋದು ಹೇಗೆ ಅಂತ ತಲೆ ಕೆಡುತ್ತೆ. ಆವಾಗ ಕಾನ್ಸ್ಟೇಬಲ್ ಲಿಂಗಂ ಭಾಸ್ಕರ್ಗೆ ಪ್ರೈವೇಟ್ ಡಿಟೆಕ್ಟಿವ್ನ ಹೈಯರ್ ಮಾಡಿಬಿಡೋಣ, ಅವರೇ ಕೇಸ್ನ ಸಾಲ್ವ್ ಮಾಡ್ತಾರೆ, ಆದರೆ ಕೇಸ್ ಸಾಲ್ವ್ ಮಾಡಿದ್ದು ನೀವೇ ಅಂತ ಫೇಮ್ ಎಲ್ಲ ನಿಮಗೆ ಬರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಭಾಸ್ಕರ್ ಅಂತ ಡಿಟೆಕ್ಟಿವ್ ಯಾರಿದ್ದಾರೆ ಅಂತ ಕೇಳಿದಾಗ ಲಿಂಗಂ Srikakulam Sherlock Holmes ಬಗ್ಗೆ ಹೇಳ್ತಾನೆ. ತಾಯಿ ಹೆಸರು ಶರ್ಮಿಳಾ, ಅದರಿಂದ ಶೇರ್ ತಗೊಂಡು ಲೋಕನಾಥನ ತಂದೆಯ ಹೆಸರಿಂದ ಲಾಕ್ ತಗೊಂಡು ಓಂ ಪ್ರಕಾಶ್ ಅನ್ನೋ ಅವನ ಹೆಸರಿಂದ ಹೋಮ್ಸ್ ತಗೊಂಡು ಅವನಿಗೆ ಅವನೇ ಶೆರ್ಲಾಕ್ ಹೋಮ್ಸ್ ಅಂತ ಹೆಸರಿಟ್ಕೊಂಡಿರ್ತಾನೆ.
ಇವಾಗ ನಮಗೆ ಶರ್ಲಾಕ್ನ ತೋರಿಸ್ತಾನೆ. ಅವನು ಅವನ ಅಪ್ಪ ಅಮ್ಮ ಯಾವಾಗಲೂ ಒಟ್ಟಿಗೆ ಇರ್ತಾರೆ. ಇವಾಗ ಎಲ್ಲರೂ ಒಂದು ನಾಟಕ ಮಾಡೋ ಜಾಗದಲ್ಲಿ ಇರ್ತಾರೆ. ಅಲ್ಲಿ ನಾಟಕ ಅರೇಂಜ್ ಮಾಡಿರೋರ ಚಿನ್ನಾಭರಣ ಯಾರೋ ಕದ್ಬಿಟ್ಟಿರ್ತಾರೆ. ಅದಕ್ಕೆ ಶರ್ಲಾಕ್ನ ಅಲ್ಲಿಗೆ ಕರೆಸಿರ್ತಾರೆ. ಅವನು ಹೇಳೋದು, ಆ ಚಿನ್ನ ಎಲ್ಲ ಕದ್ದಿರೋದು ನಾಟಕ ಮಾಡ್ತಿರೋ ರಾವಣ, ಅದನ್ನ ಅವನಿಗೆ ಕದ್ಯೋಕೆ ಹೇಳಿರೋದು ಲಕ್ಷ್ಮಣನ ಪಾತ್ರ ಮಾಡ್ತಿರೋ ಪಾತ್ರಧಾರಿ, ಇವರಿಬ್ಬರು ಹಿಂದೆ ಇರೋದು ಸೀತೆ ಪಾತ್ರ ಮಾಡ್ತಿರೋ ಮಾಧುರಿ ಅಂತ ಹೇಳ್ತಾನೆ. ಅದು ಹೇಗೆ ಅಂದರೆ, ಸೀತೆ ವನವಾಸದಲ್ಲಿ ಒಂದು ಸೀರೆ ಉಡ್ಕೊಂಡಿರ್ತಾಳೆ. ಆದರೆ ನಾಟಕ ಮಾಡ್ತಿರೋ ಸೀತೆ ಒಳ್ಳೆ ಸೀರೆ ಹಾಕೊಂಡು ಮೈ ತುಂಬ ಚಿನ್ನ ಹಾಕೊಂಡು ಯಾವಾಗಲೂ ಚಿನ್ನದ ಸರನೇ ನೋಡ್ಕೋತಾ ಇರ್ತಾಳೆ. ಇದರಿಂದ ಅವಳೇ ಕಳ್ಳಿ ಅಂತ ಶೆರ್ಲಾಕ್ ಕಂಡುಹಿಡ್ದಿರ್ತಾನೆ. ಇದು ಶೆರ್ಲಾಕ್ ಹೋಮ್ಸ್ನ ಇಂಟ್ರೊಡಕ್ಷನ್. ಇವಾಗ ಶೆರ್ಲಾಕ್ ಆಫೀಸ್ಗೆ CI Bhaskar ಬಂದು ಶೆರ್ಲಾಕ್ಗೆ ಕೊಲೆ ಆಗಿರೋ ಹುಡುಗಿ ಕೇಸ್ನ ಫೈಲ್ ಕೊಡ್ತಾನೆ. ಆ ಹುಡುಗಿ ಹೆಸರು ಮೇರಿ. 7 ಡೇಸಲ್ಲಿ ಆ ಕೇಸ್ನ ಸಾಲ್ವ್ ಮಾಡಬೇಕು ಅಂತ ಭಾಸ್ಕರ್ ಶೆರ್ಲಾಕ್ಗೆ ಹೇಳಿ ಹೋಗ್ತಾನೆ. ಇವಾಗ ಶೆರ್ಲಾಕ್ ಆ ಹುಡುಗಿ ಡೆಡ್ ಬಾಡಿ ಸಿಕ್ಕಿದ್ದ ಬೀಚಲ್ಲಿ ಏನಾದರೂ ಸಿಗುತ್ತಾ ಅಂತ ಹುಡುಕ್ತಾನೆ. ಅಲ್ಲಿ ಅವನಿಗೆ ಒಂದು ಟಾರ್ಚ್ ಮತ್ತು ಕೆಲವು ವಸ್ತುಗಳು ಸಿಗ್ತವೆ. ಆಮೇಲೆ ಮೇರಿ ಬಗ್ಗೆ ಡೀಟೇಲ್ಸ್ ಎಲ್ಲ ತೆಗಿತಾನೆ. ಈ ಡೀಟೇಲ್ಸ್ ಎಲ್ಲ ತಂದು ಭಾಸ್ಕರ್ಗೆ ಹೇಳಿ, ಇವಾಗ ಮೇರಿ ಕೊಲೆ ಕೇಸಲ್ಲಿ 7 ಜನ ಸಸ್ಪೆಕ್ಟ್ಸ್ ಇದ್ದಾರೆ, ಅವ್ರನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡೋಕೆ ಒಂದು ಜಾಗ ಬೇಕು ಅಂತ ಹೇಳ್ತಾನೆ. ಭಾಸ್ಕರ್ ಸರಿ ಅಂತ ಒಂದು ಖಾಲಿ ಬಂಗ್ಲೆನ ಕೊಡ್ತಾನೆ. ಅಲ್ಲಿಗೆ 7 ಜನ ಸಸ್ಪೆಕ್ಟ್ಗಳನ್ನ ಹಿಡ್ಕೊಂಡು ತಂದು ಹಾಕ್ತಾರೆ. ಅಲ್ಲಿ ಶೆರ್ಲಾಕ್ಗೆ ಸಹಾಯ ಮಾಡೋಕೆ ಒಬ್ಳು ಲೇಡಿ ಕಾನ್ಸ್ಟೇಬಲ್ನ ಅಪಾಯಿಂಟ್ ಮಾಡಿರ್ತಾರೆ. ಅವಳ ಹೆಸರು ವಿಜಯಲಕ್ಷ್ಮಿ ಅಂತ. ಇವಾಗ ಕೇಸ್ ಇನ್ವೆಸ್ಟಿಗೇಷನ್ನ ಮೊದಲನೇ ದಿನ ಶೆರ್ಲಾಕ್ ರೂಮಲ್ಲಿ ಕೂಡಿ ಹಾಕಿದ್ದ ಬಾಲಕೃಷ್ಣ ಅಲಿಯಾಸ್ ಬಾಲು ಅನ್ನೋನ ಬಳಿಗೆ ಹೋಗಿ ಮೇರಿನ ಯಾಕೆ ಕೊಲೆ ಮಾಡಿದೆ ಅಂತ ಕೇಳ್ತಾನೆ. ಅದಕ್ಕೆ ಬಾಲು, ಮೇರಿ ನನ್ನ ತಂಗಿ ಇದ್ದ ಹಾಗೆ ನಾನು ಯಾಕೆ ಅವಳನ್ನ ಕೊಲೆ ಮಾಡ್ತೀನಿ, ನನ್ನ ನಂಬಿ, ನಿಜವಾಗ್ಲೂ ನಾನು ಅವಳನ್ನ ಕೊಲೆ ಮಾಡಿಲ್ಲ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಶೆರ್ಲಾಕ್, ಹಾಗಾದ್ರೆ ಏನು ನಡೀತು ಅಂತ ನಿಜ ಹೇಳು ಅಂದಾಗ ಬಾಲು ಕತೆ ಹೇಳೋಕೆ ಶುರು ಮಾಡ್ತಾನೆ. ಬಾಲು ಚೆನ್ನಾಗಿ ಓದ್ಕೊಂಡು ಕುವೈತ್ಗೆ ಹೋಗಬೇಕು ಅಂತ ಅನ್ಕೊಂಡಿರ್ತಾನೆ. ಆದರೆ ವೀಸಾ ಸಿಗಲ್ಲ. ಎರಡನೇ ಸಲ ವೀಸಾ ಮಾಡಿಸ್ಕೊಡ್ತೀನಿ ಅಂತ ಒಬ್ಬ ಬ್ರೋಕರ್ ಮೋಸ ಮಾಡಿಬಿಡ್ತಾನೆ. ಅದಕ್ಕೆ ಬಾಲು ಒಂದು STD booth open ಮಾಡ್ತಾನೆ. ಅಲ್ಲಿಗೆ ಮೇರಿ ಬರ್ತಾಳೆ. ಮೇರಿ ಜೊತೆ ಬ್ರಹ್ಮ ಅನ್ನೋ ಹುಡುಗಿ ಬರ್ತಾಳೆ. ಬ್ರಹ್ಮನ ನೋಡಿ ಬಾಲುಗೆ ತುಂಬ ಇಷ್ಟ ಆಗಿ ಅವಳಿಗೆ ಡೈಲಿ ಲೈನ್ ಹಾಕ್ತಾ ಇರ್ತಾನೆ. ಈ ಮೇರಿ ಮತ್ತೆ ಬ್ರಹ್ಮ ಎಲ್ಲ ಕೆಲಸ ಮಾಡೋದು ಒಂದು ಅನಾಥಾಶ್ರಮದಲ್ಲಿ. ಇವಾಗ ಬ್ರಹ್ಮ ಬಾಲು ಪ್ರೀತಿಲಿ ಬೀಳ್ತಾಳೆ. ಬಾಲು ಜೊತೆ ಓಡಾಡೋಕೆ ಶುರು ಮಾಡ್ತಾಳೆ. ಬಾಲುನ ನೋಡೋಕ್ಕೋಸ್ಕರ ಬೂತ್ ಹತ್ರ ಬರ್ತಾ ಇರ್ತಾಳೆ. May 21 ಬ್ರಹ್ಮ ಮತ್ತೆ ಮೇರಿ ಇಬ್ರು ಬೂತ್ ಹತ್ರ ಬರ್ತಾರೆ. ಅಲ್ಲಿಗೆ ಬಾಲುಗೆ ಗೊತ್ತಿರೋ ಝಾನ್ಸಿ ಅನ್ನೋ ಇನ್ನೊಂದು ಹುಡುಗಿ ಕೂಡ ಬರ್ತಾಳೆ. ಝಾನ್ಸಿ ಮತ್ತೆ ಮೇರಿ ಈಚೆ ಕೂತಿರ್ತಾರೆ. ಬ್ರಹ್ಮ ಕಾಲ್ ಮಾಡೋಕೆ ಬೂತ್ ಒಳಗೆ ಹೋಗ್ತಾಳೆ. ಬ್ರಹ್ಮ ಮಾತಾಡಿ ಆದ್ಮೇಲೆ ಬಾಲು ಬ್ರಹ್ಮನ ಬೀಚ್ ಹತ್ರ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬ್ರಹ್ಮಗೆ ಅವ್ರ ಮನೆಯಲ್ಲಿ ತುಂಬಾ ಕಷ್ಟ ಕೊಡ್ತಾರೆ, ಕೇವಲ ಅವಳು ತರೋ ಸಂಬಳಕ್ಕಷ್ಟೇ ಅವಳನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಬಾಲು ನಿನ್ಗೆ ಏನು ಇಷ್ಟ ಅಂದಾಗ ಬ್ರಹ್ಮ ನನ್ನ ಬರ್ತಡೇ ದಿನ ಕೇಕ್ ಕಟ್ ಮಾಡಿ ನನಗೆ ಇಷ್ಟ ಇರೋ ವ್ಯಕ್ತಿಗೆ ತಿನ್ಸೋದು ನನ್ನ ಆಸೆ ಅಂತಾಳೆ. ಹಾಗಿದ್ರೆ ನಿನ್ನ ಬರ್ತಡೇ ದಿನ ನಾನು ಕೇಕ್ ಕಟ್ ಮಾಡಿಸ್ತೀನಿ ಅಂತ ಪ್ರಾಮಿಸ್ ಮಾಡ್ತಾನೆ. ಬರ್ತಡೇ ಯಾವತ್ತು ಅಂತ ಕೇಳಿದ್ರೆ May 22 ಅಂತಾಳೆ. ಅಂದ್ರೆ ಮಾರನೇ ದಿನಾನೇ. ಅದಕ್ಕೆ ಬಾಲು ಹಾಗಿದ್ರೆ ಇವತ್ತು 21 ರಾತ್ರಿ 12 ಗಂಟೆಗೆ ಕೇಕ್ ಕಟ್ ಮಾಡಿಸ್ತೀನಿ ಬೀಚಲ್ಲಿ ಅಂತ ಪ್ರಾಮಿಸ್ ಮಾಡ್ತಾನೆ. ಸರಿ ಅಂತ ಬೀಚಿಂದ ಬಾಲು ಬ್ರಹ್ಮನ ಕರ್ಕೊಂಡು ವಾಪಸ್ ಬರಬೇಕಾದ್ರೆ ಬ್ರಹ್ಮ ಅವರನ್ನ ನೋಡ್ಬಿಡ್ತಾನೆ. ಬಾಲು ಮತ್ತೆ ಬ್ರಹ್ಮ ಕಷ್ಟಪಟ್ಟು ಬ್ರಹ್ಮ ಅವರಣ್ಣನಿಂದ ತಪ್ಪಿಸ್ಕೊಂಡು ಬೂತ್ ಹತ್ರ ಹೋಗ್ತಾರೆ. ಅಲ್ಲಿ ಬ್ರಹ್ಮ ಮೇರಿನ ಕರ್ಕೊಂಡು ಹೋಗ್ಬಿಡ್ತಾಳೆ. ಸಂಜೆ ಝಾನ್ಸಿ ಬೂತ್ ಹತ್ರ ಬಂದಾಗ ಬಾಲು ಸಪ್ಪೆ ಮುಖ ಹಾಕೊಂಡು ಕೂತಿರ್ತಾನೆ. ಝಾನ್ಸಿ ಯಾಕೆ ಅಂತ ಕೇಳಿದಾಗ ಬಾಲು ಇವತ್ತು ನೈಟು ಬ್ರಹ್ಮ ಬರ್ತಡೆಗೆ ಕೇಕ್ ಕಟ್ ಮಾಡಿಸ್ತೀನಿ ಅಂದಿದ್ದೆ, ಆದರೆ ಬರಬೇಕಾದ್ರೆ ಅವರಣ್ಣ ನಮ್ಮನ್ನ ಒಟ್ಟಿಗೆ ಇದ್ದಿದ್ದು ನೋಡ್ಬಿಟ್ಟ, ಇವಾಗ ಬ್ರಹ್ಮನ ಮನೆಯಿಂದ ಹೇಗೆ ಕರ್ಕೊಂಡು ಬರೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಅವಾಗ ಝಾನ್ಸಿ ಪ್ಲಾನ್ ಮಾಡಿ ಬ್ರಹ್ಮ ಮನೆಗೆ ಕಾಲ್ ಮಾಡಿ ಅವಳು ಕೊಲೀಗಂತ ಸುಳ್ಳು ಹೇಳಿ ಬ್ರಹ್ಮ ಜೊತೆ ಮಾತಾಡ್ತಾಳೆ.
ಮೇರಿ ಆಶ್ರಮದ ಕೆಲಸ ಇದೆ ಅಂತ ಬ್ರಹ್ಮ ಮನೆಗೆ ಹೋಗ್ತಾಳೆ. 10 ಗಂಟೆಗೆ ಝಾನ್ಸಿ ಮತ್ತೆ ಬಾಲು ಬ್ರಹ್ಮ ಮನೆಗೆ ಹೋಗಿ ಬ್ರಹ್ಮ ಮತ್ತೆ ಝಾನ್ಸಿನ ಕರ್ಕೊಂಡು ಬೀಚ್ಗೆ ಹೋಗ್ತಾರೆ. ಅಲ್ಲಿ ಕೇಕ್ ಕಟ್ ಮಾಡಿ ಖುಷಿಯಾಗಿ ಇರ್ತಾರೆ. ಆಮೇಲೆ ಝಾನ್ಸಿ ಮತ್ತೆ ಮೇರಿ ಬ್ರಹ್ಮ ಮತ್ತೆ ಬಾಲುಗೆ ಪ್ರೈವಸಿ ಕೊಡೋಣ ಅಂತ ಅವರಿಂದ ದೂರ ಹೋಗ್ತಾರೆ. ಬ್ರಹ್ಮ ಮತ್ತೆ ಬಾಲು ಕಾರಲ್ಲಿ ಕೂತ್ಕೊಂಡು ಇನ್ನೇನು ಕಿಸ್ ಮಾಡಬೇಕು, ಅಷ್ಟರಲ್ಲಿ ಪಟ್ನಾಯಕ್ ಅನ್ನೋ ವ್ಯಕ್ತಿ ಟಾರ್ಚ್ ಬಿಡ್ತಾನೆ. ಇದೇ ಪಟ್ನಾಯಕ್ನ ನಾವು 4:45ಕ್ಕೆ ಟೀ ಅಂಗಡಿ ಹತ್ರ ಕೂತಿರೋದನ್ನ ನೋಡಿರ್ತೀವಿ. ಇದು ಆ ಸೀನ್ಗಿಂತ ಮುಂಚೆ ನಡೆದಿರೋ ಕತೆ. ಪಟ್ನಾಯಕ್ ಅಲ್ಲಿಗೆ ಬಂದು ಇಬ್ಬರಿಗೂ ನಾನು ಪೊಲೀಸ್ ಅಂತ ಎದುರಿಸಿ ಇಲ್ಲಿ ಏನು ಮಾಡ್ತಿದ್ದೀರಾ, ಸ್ಟೇಷನ್ಗೆ ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಬಾಲು ಅವನ ಸಮಾಧಾನ ಮಾಡೋಕೆ ದುಡ್ಡು ಕೊಡೋಕೆ ಹೋಗ್ತಾನೆ. ಆದರೆ ಪಟ್ನಾಯಕ್ ದುಡ್ಡು ತಗೊಳ್ಳಲ್ಲ. ಅಷ್ಟರಲ್ಲಿ ಝಾನ್ಸಿ ಜೋರಾಗಿ ಕಿರ್ಚ್ಕೋತಾಳೆ. ಅಲ್ಲಿಗೆ ಪಟ್ನಾಯಕ್, ಬಾಲು ಮತ್ತೆ ಬ್ರಹ್ಮ ಓಡೋಗ್ತಾರೆ. ನೋಡಿದ್ರೆ ಮೇರಿಗೆ ಯಾರೋ ಚುಚ್ಚಿ ಸಾಯಿಸ್ಬಿಟ್ಟಿರ್ತಾರೆ. ಪಟ್ನಾಯಕ್ ಬಾಲು ಮತ್ತೆ ಬ್ರಹ್ಮನೇ ಸಾಯಿಸಿರೋದು, ನಾನು ಪೊಲೀಸ್ಗೆ ಹೇಳ್ತೀನಿ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ. ಇವರಿಗೆ ಬೇರೆ ದಾರಿ ಕಾಣಿಸದೆ ಮೇರಿ ಬಾಡಿನ ಬೀಚ್ ಒಳಗೆ ಎಸ್ದು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇವರು ಕಾರಲ್ಲಿ ಹೋಗೋದನ್ನ ನಾವು 3:45ಕ್ಕೆ ಮೊದಲನೇ ಸೀನಲ್ಲೇ ನೋಡಿರ್ತೀವಿ. ಇದು ಬಾಲು ಶರ್ಲಾಕ್ಗೆ ಹೇಳೋ ಕತೆ. ಇವಾಗ ಎರಡನೇ ದಿನ ಶರ್ಲಾಕ್ ಬ್ರಹ್ಮ ಹತ್ರ ಹೋಗಿ ಅವತ್ತು ಏನು ನಡೀತು ಅಂತ ಕೇಳ್ತಾನೆ. ಇವಾಗ ಕತೆನ ಬ್ರಹ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಾರೆ. ಬ್ರಹ್ಮಗೆ ಮನೆಯಲ್ಲಿ ಅವನಣ್ಣ, ಅತ್ತಿಗೆ, ಅಣ್ಣನ ಮಕ್ಕಳು ಎಲ್ಲರೂ ಕಿರುಕುಳ ಕೊಡ್ತಾ ಇರ್ತಾರೆ. ಬ್ರಹ್ಮ ತರೋ ಸಂಬಳಕ್ಕೋಸ್ಕರ ಮಾತ್ರ ಅವಳನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಅವಳನ್ನ ಕಂಡ್ರೆ ಯಾರಿಗೂ ಇಷ್ಟ ಆಗ್ತಿರಲ್ಲ. ಅದೇ ಸಮಯಕ್ಕೆ ಬಾಲು ಅವಳನ್ನ ಇಷ್ಟಪಡ್ತಾನೆ. ಬ್ರಹ್ಮಗೂ ಬಾಲು ಇಷ್ಟ ಆಗಿ ಅವನ್ನ ನೋಡೋಕೆ ಸುಮ್ಮನೆ ಕಾಲ್ ಮಾಡೋ ರೀತಿ ನಾಟಕ ಆಡ್ಕೊಂಡು ಬಾಲುನ ನೋಡ್ತಾ ಇದ್ಲು. ಬಾಲು ಜೊತೆ ಬೀಚಿಂದ ಬರೋದನ್ನ ಬ್ರಹ್ಮ ಅವರನ್ನ ನೋಡಿದ್ಮೇಲೆ ಬ್ರಹ್ಮಗೆ ಮನೆಯಲ್ಲಿ ಚೆನ್ನಾಗಿ ಹೊಡಿತಾನೆ. ಅವಳಿಗೆ ಒಂದು ತೊಟ್ಟು ನೀರು ಕೊಡದೆ ರೂಮಲ್ಲಿ ಇರಿಸಿರ್ತಾನೆ. ಆವಾಗ ಝಾನ್ಸಿ ಕಾಲ್ ಮಾಡಿ ಮನೆಗೆ ಮೇರಿ ಬರ್ತಾಳೆ, ರಾತ್ರಿ ನಾನು ಬಾಲು ಬರ್ತೀವಿ ಅಂತ ಹೇಳ್ತಾಳೆ. ಆಮೇಲೆ ಮನೆಗೆ ಮೇರಿ ಬರ್ತಾಳೆ. ಮೇರಿ ಬ್ರಹ್ಮನ ಸಮಾಧಾನ ಮಾಡ್ತಾಳೆ. ಆಮೇಲೆ ಬಾಲು ಬರೋ ಅಷ್ಟರಲ್ಲಿ ಬ್ರಹ್ಮ ರೆಡಿ ಆಗ್ತಾಳೆ. ಆಮೇಲೆ ಬೀಚ್ಗೆ ಹೋಗಿ ಕೇಕ್ ಕಟ್ ಮಾಡ್ತಾರೆ. ಆಮೇಲೆ ಮೇರಿ ಮತ್ತೆ ಝಾನ್ಸಿ ಇಬ್ಬರು ದೂರ ಹೋದ್ಮೇಲೆ ಬ್ರಹ್ಮ ಮತ್ತೆ ಬಾಲು ಕಾರೊಳಗೆ ಕೂತ್ಕೊಂಡು ಇನ್ನೇನು ಕಿಸ್ ಮಾಡಬೇಕು. ಆವಾಗ ಹಿಂದೆಯಿಂದ 3 ಜನ ಮೀನುಗಾರರು ಬರ್ತಾರೆ. ಬಂದು ಬ್ರಹ್ಮನ ಅತ್ಯಾಚಾರ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆದರೆ ಬಾಲು ಬ್ರಹ್ಮನ ಅವರಿಂದ ಕಾಪಾಡಿಕೊಂಡು ಓಡೋಗುವಾಗ ಮೇರಿ ಸತ್ತಿರೋದು ನೋಡ್ತಾರೆ. ಆ ಮೇರಿ ಡೆಡ್ ಬಾಡಿ ನೋಡಿದ ಆ 3 ಜನ ಮೀನುಗಾರರು ಓಡೋಗ್ತಾರೆ. ಇವರಿಗೆ ಬೇರೆ ದಾರಿ ಇಲ್ಲದೆ ಮೇರಿ ಬಾಡಿನ ಬೀಚಲ್ಲಿ ಎಸೆದು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಬ್ರಹ್ಮ ಹೇಳೋ ಪ್ರಕಾರ ಆ 3 ಜನನೇ ಮೊದಲು ಮೇರಿನ ಅತ್ಯಾಚಾರ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಮೇರಿ ರೆಸಿಸ್ಟ್ ಮಾಡಿದ್ದಕ್ಕೆ ಕೊಲೆ ಮಾಡಿ ಆಮೇಲೆ ಬ್ರಹ್ಮ ಮೇಲೆ ಅತ್ಯಾಚಾರ ಮಾಡೋಕೆ ಬಂದಿರ್ತಾರೆ. ಇದು ಬ್ರಹ್ಮ ಹೇಳೋ ಕತೆ. ಬಾಲು ಹೇಳಿದ ಕಥೆಯಲ್ಲಿ ಈ 3 ಜನ ಮೀನುಗಾರರೇ ಇರಲಿಲ್ಲ. ಇವಾಗ ಬ್ರಹ್ಮ ಹೇಳಿದ ಕಥೆಯಲ್ಲಿ ಪಟ್ನಾಯಕ್ ಇರಲ್ಲ. ಇವ್ರ ಕತೆ ಕೇಳಿ ಶರ್ಲಾಕ್ ಇವಾಗ ನನಗೆ 4 ಕ್ಲೂ ಸಿಕ್ಕಿದೆ, ಅದನ್ನ ಕನ್ಫರ್ಮ್ ಮಾಡ್ಕೊಂಡು ಬರ್ತೀನಿ ಅಂತ ಹೊರಗಡೆ ಹೋಗಿ ಬರ್ತಾನೆ. ಮೂರನೇ ದಿನ ಸ್ಟೇಷನ್ ಹತ್ರ ಜರ್ನಲಿಸ್ಟ್ ಜಯಮಂಗಳಂ ಮಹಿಳೆಯರನ್ನ ಕರ್ಕೊಂಡು ಬಂದು ಪ್ರೊಟೆಸ್ಟ್ ಮಾಡಿಸ್ತಾ ಇರ್ತಾನೆ. ಈ ಜರ್ನಲಿಸ್ಟ್ಗೆ ಕೇಸ್ ಸಾಲ್ವ್ ಆಗೋಕ್ಕಿಂತ ಭಾಸ್ಕರ್ ರಿಸೈನ್ ಮಾಡೋದೇ ಮುಖ್ಯ ಆಗಿರುತ್ತೆ. ಈ ಜರ್ನಲಿಸ್ಟ್ ಕಾಟ ತಡೆಯೋಕೆ ಆಗದೆ ಶರ್ಲಾಕ್ ಜೊತೆ ಇದ್ದ ಕಾನ್ಸ್ಟೇಬಲ್ ವಿಜಯಲಕ್ಷ್ಮಿಗೆ ಕಾಲ್ ಮಾಡಿ ಆ ಕೋತಿ ಡಿಟೆಕ್ಟಿವ್ ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಶರ್ಲಾಕ್ ಅಲ್ಲಿಗೆ ಬಂದು ನನ್ನ ಹತ್ರ ಕ್ಲೂಸ್ ಇದೆ ಅಂತ ನೆಕ್ಸ್ಟ್ ಝಾನ್ಸಿನ ವಿಚಾರಣೆ ಮಾಡೋಕೆ ಹೋಗ್ತಾನೆ. ಝಾನ್ಸಿ ಫುಲ್ ಕಾನ್ಫಿಡೆನ್ಸಲ್ಲಿ ಆಟಿಟ್ಯೂಡಲ್ಲಿ ಕೂತಿರ್ತಾಳೆ. ಝಾನ್ಸಿ ಕೂಡ ಕತೆ ಹೇಳೋಕೆ ಶುರು ಮಾಡ್ತಾಳೆ. ಆದರೆ ಶರ್ಲಾಕ್ ಅದನ್ನ ನಿಲ್ಲಿಸಿ ಇವಾಗ ಅವನೇ ಏನು ನಡೀತು ಅಂತ ಹೇಳೋಕೆ ಶುರು ಮಾಡ್ತಾನೆ. ಈ ಝಾನ್ಸಿಗೆ ಅವ್ರ ತಂದೆ ತಾಯಿ ಬೇಗ ಮದುವೆ ಮಾಡಿಸಿರ್ತಾರೆ. ಆದರೆ ಝಾನ್ಸಿ ಗಂಡ ಅವಳಿಗೆ 3 ತಿಂಗಳಿಗೆ ಡೈವೋರ್ಸ್ ಕೊಟ್ಟು ಹೋಗಿರ್ತಾನೆ. ಯಾಕಂದರೆ ಝಾನ್ಸಿಗೆ ಅಕ್ರಮ ಸಂಬಂಧ ಇರುತ್ತೆ, ಅದು ಒಂದು ಹುಡುಗಿಯ ಜೊತೆ. ಅಂದರೆ ಝಾನ್ಸಿ ಒಬ್ಳು ಲೆಸ್ಬಿಯನ್. ಝಾನ್ಸಿಗೆ ಈ ಮೇರಿ ಕಂಡ್ರೆ ಇಷ್ಟ ಆಗುತ್ತೆ. ಅದಕ್ಕೆ ಮೇರಿ ಬೂತ್ ಹತ್ರ ಇದ್ದಾಗಲೆಲ್ಲ ಝಾನ್ಸಿ ಅಲ್ಲಿಗೆ ಹೋಗ್ತಾ ಇರ್ತಾಳೆ.
May 21 Balu ಮತ್ತು ಬ್ರಹ್ಮ ಬೀಚ್ ಹತ್ರ ಹೋದಾಗ ಝಾನ್ಸಿ ಅವಳ ಫ್ರೆಂಡ್ ಜೊತೆ ಕಾರಲ್ಲಿ ಬೂತ್ ಹತ್ರ ಹೋಗ್ತಾಳೆ. ಫ್ರೆಂಡ್ನ ಕಾರಲ್ಲೇ ಬಿಟ್ಟು ಝಾನ್ಸಿ ಮೇರಿ ಹತ್ರ ಹೋಗಿ ಅವಳ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊತಾಳೆ. ಅದನ್ನ ಕೇಳಿ ಮೇರಿ ಇನ್ನೊಂದ್ಸಲ ಈ ಥರ ಎಲ್ಲ ಹೇಳಿದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾಳೆ. ಅದಕ್ಕೆ ಝಾನ್ಸಿ ಮೇರಿ ಜೊತೆ ಬರೀ ಫ್ರೆಂಡ್ ಆಗಿರೋಣ ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡ್ತಾಳೆ. ಆಮೇಲೆ ಅಲ್ಲಿಗೆ ಬ್ರಹ್ಮ ಬಂದು ಮೇರಿನ ಕರ್ಕೊಂಡು ಹೋಗ್ತಾಳೆ. ಸಂಜೆ ಝಾನ್ಸಿ ಬೂತ್ ಹತ್ರ ಬಂದಾಗ ಬಾಲು ಸಪ್ಪೆ ಇರೋದನ್ನ ನೋಡಿ ಅವನ ಕತೆ ಕೇಳಿ ಅವಳೇ ಮೇರಿ ಜೊತೆ ಮಾತಾಡೋಕ್ಕೋಸ್ಕರ ಅವಳನ್ನ ಪ್ಲಾನಲ್ಲಿ ಮೇರಿನ ಇನ್ಕ್ಲೂಡ್ ಮಾಡ್ಕೋತಾಳೆ. ಆಮೇಲೆ ಎಲ್ಲರೂ ಬೀಚ್ ಹತ್ರ ಹೋಗ್ತಾರೆ. ಅಲ್ಲಿ ಝಾನ್ಸಿ ಬಾಲು ಮತ್ತೆ ಬ್ರಹ್ಮಗೆ ಪ್ರೈವಸಿ ಕೊಡೋ ನಾಟಕದಲ್ಲಿ ಮೇರಿನ ಇವಳ ಜೊತೆ ಕರ್ಕೊಂಡು ಬಂದು ಮೇರಿ ಬೆರಳಿಗೆ ಉಂಗುರ ಹಾಕಿ ಪ್ರಪೋಸ್ ಮಾಡ್ತಾಳೆ. ಮೇರಿ ಅದೆಲ್ಲ ತಪ್ಪು ಅಂದ್ರು ಈ ಝಾನ್ಸಿ ಮೇರಿ ಮೇಲೆ ಬಲಾತ್ಕಾರ ಮಾಡೋಕೆ ಹೋಗ್ತಾಳೆ. ಆವಾಗ ಮೇರಿಗೂ ಝಾನ್ಸಿಗೂ ಜಗಳ ಆಗುತ್ತೆ. ಮೇರಿ ರೆಸಿಸ್ಟ್ ಮಾಡಿದ್ಲು, ನನಗೆ ಸಿಗದೇ ಇರೋ ಹುಡುಗಿ ಬೇರೆ ಯಾರಿಗೂ ಸಿಗಬಾರ್ದು ಅಂತ ಝಾನ್ಸಿ ಮೇರಿನ ಚುಚ್ಚಿ ಸಾಯಿಸ್ಬಿಡ್ತಾಳೆ. ಇದು ಶರ್ಲಾಕ್ ಝಾನ್ಸಿಗೆ ಹೇಳಿ ನೀನೇ ಕೊಲೆ ಮಾಡಿರೋದು ಅಂತ ಹೇಳ್ತಾನೆ. ಈ ಝಾನ್ಸಿ ಬಗ್ಗೆ ಶರ್ಲಾಕ್ ಝಾನ್ಸಿ ಜೊತೆ ಕಾರಲ್ಲಿ ಬೂತ್ ಹತ್ರ ಹೋಗಿದ್ದ ಝಾನ್ಸಿ ಫ್ರೆಂಡಿಂದ ತಿಳ್ಕೊಂಡಿರ್ತಾನೆ. ಆವಾಗ ಝಾನ್ಸಿ, ನೀವು ಹೇಳಿದ್ದೆಲ್ಲ ನಿಜ, ಆದರೆ ನಾನು ಮೇರಿನ ಕೊಲೆ ಮಾಡಿಲ್ಲ. ನಾನು ಮೇರಿ ಜಗಳ ಆಡೋವಾಗ ಮೇರಿ ನನ್ನ ತಲೆಗೆ ಹೊಡೆದ್ಲು, ನಾನು ಮೂರ್ಛೆ ಹೋದೆ. 10 ನಿಮಿಷ ಆದಮೇಲೆ ಎದ್ದಾಗ ಮೇರಿ ಸತ್ತೋಗಿದ್ಲು. ಆಮೇಲೆ ನಾವು ಏನು ಮಾಡೋದು ಅಂತ ಗೊತ್ತಾಗದೆ ಮೇರಿ ಬಾಡಿನ ಬೀಚ್ಗೆ ಎಸ್ದು ಎಸ್ಕೇಪ್ ಆಗೋದು. ಇದನ್ನ ಝಾನ್ಸಿ ಹೇಳಿದ್ರು ಶರ್ಲಾಕ್ ನಂಬದೆ ಕಾನ್ಸ್ಟೇಬಲ್ ವಿಜಯಲಕ್ಷ್ಮಿಗೆ CI ಭಾಸ್ಕರ್ಗೆ ಕಾಲ್ ಮಾಡಿ ಕೇಸ್ ಕ್ಲೋಸ್ ಅಂತ ಹೇಳು ಅಂತಾನೆ. ಆವಾಗ ವಿಜಯಲಕ್ಷ್ಮಿ ಭಾಸ್ಕರ್ ಸರ್ ಫಾರೆನ್ಸಿಕ್ ರಿಪೋರ್ಟ್ ಕಳಿಸಿದ್ದಾರೆ ಅಂತ ಆ ರಿಪೋರ್ಟ್ ಓದ್ತಾಳೆ. ಅದ್ರ ಪ್ರಕಾರ ಕೊಲೆ ಆದ ಸ್ಥಳದಲ್ಲಿ ಬಿದ್ದಿದ್ದ ರಕ್ತದ ಪ್ರಕಾರ ಕೊಲೆ ಮಾಡಿರೋದು ಒಬ್ಬ 6 ಅಡಿ ವ್ಯಕ್ತಿ ಅಂತ ಇರುತ್ತೆ. ಇದರಿಂದ ಝಾನ್ಸಿ ಕೊಲೆ ಮಾಡಿಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಇವಾಗ ಶರ್ಲಾಕ್ ಕಣ್ಣು ಬಾಲು, ಪಟ್ನಾಯಕ್ ಮತ್ತೆ ಆ 3 ಜನ ಮೀನುಗಾರರ ಮೇಲೆ ಬೀಳುತ್ತೆ. ಅವ್ರ 5 ಜನದಲ್ಲಿ ಯಾರೋ ಒಬ್ಬ ಕೊಲೆ ಮಾಡಿರಬೇಕು ಅಂತ ಶರ್ಲಾಕ್ ಅನ್ಕೋತಾನೆ. ಆವಾಗ ಶರ್ಲಾಕ್ಗೆ ಗೇಟ್ ಈಚೆ ಯಾರೋ ಒಬ್ಬ ಮುಖವಾಡ ಹಾಕೊಂಡು ನಿಂತಿರೋದು ಕಾಣಿಸುತ್ತೆ. ಶರ್ಲಾಕ್ ಓಡೋಗಿ ಅವನ್ನ ಹಿಡ್ಕೋತಾನೆ. ಆದರೆ ಶರ್ಲಾಕ್ ಕೈಗೆ ಬರೀ ಮುಖವಾಡ ಸಿಗುತ್ತೆ. ಮುಖವಾಡದ ಹಿಂದೆ ಇದ್ದ ಮುಖ ಯಾವುದು ಅಂತ ಗೊತ್ತಾಗಲ್ಲ. ನಾಲ್ಕನೇ ದಿನ ಶುರು ಆಗುತ್ತೆ. CI Bhaskar station ಮುಂದೆ ಆ ಜಯಮಂಗಳಂ ಪ್ರೊಟೆಸ್ಟ್ ಜಾಸ್ತಿ ಆಗ್ತಾನೆ ಇರುತ್ತೆ. ಭಾಸ್ಕರ್ಗೆ ಇನ್ನೂ ಶರ್ಲಾಕ್ ಕೇಸ್ ಸಾಲ್ವ್ ಮಾಡಿಲ್ಲ ಅಂತ ಕೋಪ ಬರುತ್ತೆ. ಅದಕ್ಕೆ ಶರ್ಲಾಕ್ಗೆ ಕಾಲ್ ಮಾಡಿ ಕೇಸ್ನ ಸಾಲ್ವ್ ಮಾಡೋಕೆ ಆಗದೇ ಇದ್ದರೆ ಕೇಸ್ನ ಬಿಟ್ಟು ಸುಮ್ಮನೆ ಆಗೋಕೆ ಹೇಳ್ತಾನೆ. ಆದರೆ ಶರ್ಲಾಕ್ ಇನ್ನೊಂದು ಚಾನ್ಸ್ ಕೊಡಿ, ಕೇಸ್ನ ಸಾಲ್ವ್ ಮಾಡ್ತೀನಿ ಅಂತ ಬೇಡ್ಕೋತಾನೆ. ಅದಕ್ಕೆ ಭಾಸ್ಕರ್ ಇನ್ನೊಂದು ದಿನ ಕೊಡ್ತೀನಿ, ಕೇಸ್ನ ಸಾಲ್ವ್ ಮಾಡೋಕೆ ಆಗದೇ ಇದ್ದರೆ ಕೇಸ್ನ ಬಿಟ್ಟು ಹೋಗ್ತಾ ಇರಬೇಕು ಅಂತ ವಾರ್ನ್ ಮಾಡ್ತಾನೆ. ಇವಾಗ ಶರ್ಲಾಕ್ ನಾಲ್ಕನೇ ಆರೋಪಿಯಾಗಿದ್ದ ಪಟ್ನಾಯಕ್ನ ವಿಚಾರಣೆ ಮಾಡೋಕೆ ಹೋಗ್ತಾನೆ. ಪಟ್ನಾಯಕ್ ಒಬ್ಬ ಸಸ್ಪೆಂಡ್ ಆಗಿರೋ ಪೊಲೀಸ್ ಅಧಿಕಾರಿ. ಹಾಗಾಗಿ ಶರ್ಲಾಕ್ ಕೇಳೋ ಕ್ವಶನ್ಗೆಲ್ಲ ತುಂಬ ಕ್ಲೆವರ್ ಆಗಿ ಆನ್ಸರ್ ಮಾಡ್ತಾ ಇರ್ತಾನೆ. ಇವಾಗ ಪಟ್ನಾಯಕ್ ಅವನ ಕತೆ ಹೇಳ್ತಾನೆ. ಪಟ್ನಾಯಕ್ ಮತ್ತೆ ಅವನ ಹೆಂಡತಿ ಮದುವೆಯಾಗಿ ಎಷ್ಟೇ ವರ್ಷ ಆದರೂ ಮಕ್ಕಳಾಗಿರಲ್ಲ. ಅದಕ್ಕೆ ಪಟ್ನಾಯಕ್ ಅವರಣ್ಣನ ಮಗಳನ್ನು ಕರ್ಕೊಂಡು ಬಂದು ತನ್ನ ಮಗಳಂತೆ ಸಾಕ್ತಾ ಇರ್ತಾನೆ. ಆದರೆ ಆ ಹುಡುಗಿ ಬೆಳೆದು ದೊಡ್ಡ ಆದಮೇಲೆ ಪ್ರೀತಿ ಮಾಡಿ ಮನೆ ಬಿಟ್ಟು ಓಡೋಗ್ತಾಳೆ. ಇದರಿಂದ ಪಟ್ನಾಯಕ್ ಹೆಂಡತಿ ಹುಷಾರ್ ತಪ್ತಾಳೆ. ಈ ಘಟನೆಯಿಂದ ಪಟ್ನಾಯಕ್ಗೆ ತುಂಬ ಬೇಜಾರಾಗಿ ಎಲ್ಲೇ ಲವರ್ಸ್ ಕಾಣಿಸಿದ್ರು ಅವ್ರಿಗೆಲ್ಲ ಹೊಡೆದು ದೂರ ಮಾಡ್ತಾ ಇರ್ತಾನೆ. ಇದು ಪಟ್ನಾಯಕ್ನ ಮೇಲಧಿಕಾರಿಗೆ ಗೊತ್ತಾಗಿ ಅವನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ. ಸಸ್ಪೆಂಡ್ ಆಗಿದ್ದ ಬೇಜಾರಲ್ಲಿ ಪಟ್ನಾಯಕ್ ಬೀಚಲ್ಲಿ ಹೋಗುವಾಗ ಬಾಲು ಮತ್ತೆ ಬ್ರಹ್ಮ ಕಾರಲ್ಲಿ ಇರೋದು ನೋಡಿ ಅಲ್ಲಿಗೆ ಬಂದು ಅವರನ್ನು ದೂರ ಮಾಡೋಕೆ ಟ್ರೈ ಮಾಡ್ತಾನೆ. ಅಷ್ಟರಲ್ಲಿ ಝಾನ್ಸಿ ಜೋರಾಗಿ ಕಿರ್ಚ್ಕೋತಾಳೆ. ಅಲ್ಲಿಗೆ ಪಟ್ನಾಯಕ್, ಬ್ರಹ್ಮ, ಬಾಲು ಹೋಗಿ ನೋಡಿದ್ರೆ ಮೇರಿ ಕೊಲೆ ಆಗಿರುತ್ತೆ. ಪಟ್ನಾಯಕ್ ಪೊಲೀಸ್ಗೆ ಹೇಳ್ತೀನಿ ಅಂತ ಹೋಗುವಾಗ ಯಾರೋ ಪಟ್ನಾಯಕ್ ತಲೆಗೆ ಜೋರಾಗಿ ಹೊಡಿತಾರೆ. ಪಟ್ನಾಯಕ್ ಮೂರ್ಛೆ ತಪ್ತಾನೆ. ಎದ್ದು ನೋಡಿದಾಗ ಅಲ್ಲಿ ಯಾರೂ ಇರಲ್ಲ. ಅದಕ್ಕೆ ಪಟ್ನಾಯಕ್ ಇದ್ದು ಟೀ ಅಂಗಡಿಗೆ ಹೋಗಿ ಟೀ ಕುಡಿದು ಮನೆಗೆ ಹೋಗ್ತಾನೆ. ಅವನ ಹೆಂಡತಿಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಪಟ್ನಾಯಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ನಡೀತು ಅಂತ ಹೇಳೋಕೆ ಆಗಿರಲ್ಲ.
ಇದು ಪಟ್ನಾಯಕ್ ಹೇಳೋ ಕತೆ. ಐದನೇ ದಿನ ಶುರುವಾಗುತ್ತೆ. ಶರ್ಲಾಕ್ ಆ ದಿನ ಪೂರ್ತಿ ಕೇಸ್ ಬಗ್ಗೆ ಯೋಚನೆ ಮಾಡ್ತಾನೆ ಕಳೆದು ಬಿಡ್ತಾನೆ. ಆರನೇ ದಿನ ಕೂಡ ಶುರುವಾಗುತ್ತೆ. ಶರ್ಲಾಕ್ ಉಳಿದಿರೋ ಮೂರು ಜನ ಮೀನುಗಾರರನ್ನು ವಿಚಾರಣೆ ಮಾಡೋಕೆ ಹೋಗ್ತಾನೆ. ಅವ್ರು ಹೇಳೋದೇನೆಂದರೆ, ಅವರೆಲ್ಲ ಮೀನುಗಾರರು. ಮೀನು ಹಿಡಿದು ಸುಸ್ತಾಗಿ ರಾತ್ರಿ ಚೆನ್ನಾಗಿ ಎಣ್ಣೆ ಹೊಡೆದು ಬೀಚಲ್ಲಿ ಹೋಗುವಾಗ ಅಲ್ಲಿರೋ ದೋಣಿಯಲ್ಲಿ ಅವರಿಗೆ ಒಂದು ಹುಡುಗಿ ಸಿಗ್ತಾಳೆ. ಅವಳ ಮೇಲೆ ಅವರು ಅತ್ಯಾಚಾರ ಮಾಡಿಬಿಡ್ತಾರೆ. ಇದೇ ರೀತಿ ತುಂಬ ಹುಡುಗಿಯರ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಇದನ್ನೆಲ್ಲ ಶರ್ಲಾಕ್ ನೋಟ್ ಮಾಡ್ಕೋತಾನೆ. ಆಮೇಲೆ ಅವರು ಹಾಗೆ ಮುಂದೆ ಬಂದಾಗ ಅವರಿಗೆ ಝಾನ್ಸಿ ಕಾರ್ ಕಾಣಿಸುತ್ತೆ. ಹೋಗಿ ನೋಡಿದ್ರೆ ಕಾರಲ್ಲಿ ಯಾರೂ ಇರಲ್ಲ. ಎಲ್ಲ ಸ್ವಲ್ಪ ದೂರದಲ್ಲಿ ಇರ್ತಾರೆ. ಅಲ್ಲಿ ಮೇರಿ ಸತ್ತು ಬಿದ್ದಿರ್ತಾಳೆ. ಅದನ್ನ ನೋಡಿ ಮೂರು ಜನನು ಗಾಬರಿಯಾಗಿ ಅಲ್ಲಿಂದ ಸೈಕಲ್ ತಗೊಂಡು ಎಸ್ಕೇಪ್ ಆಗ್ತಾರೆ. ಇದನ್ನ ಕೇಳಿ ಶರ್ಲಾಕ್ಗೆ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಗೊತ್ತಾಗಿ ನಿಜವಾಗ್ಲೂ ಏನು ನಡೀತು ಅಂತ ಕೇಳಿದಾಗ ಆ ಮೂರು ಜನ ಜ್ಯೋತಿಷ್ಯ ಕೇಳೋಕೆ ಹೋಗಿರ್ತಾರೆ. ಅಲ್ಲಿಂದ ಬರುವಾಗ ಅವರಿಗೆ ಬ್ರಹ್ಮ ಮತ್ತೆ ಬಾಲು ಇದ್ದ ಕಾರ್ ಕಾಣಿಸುತ್ತೆ. ಅಲ್ಲಿ ಯಾರೂ ಇರಲ್ಲ. ದೂರದಲ್ಲಿ ಮೇರಿ ಸತ್ತು ಬಿದ್ದಿರ್ತಾಳೆ. ಅಲ್ಲೇ ಪಟ್ನಾಯಕ್ ಕೂಡ ಮೂರ್ಛೆ ತಪ್ಪಿ ಬಿದ್ದಿರ್ತಾನೆ. ಇದನ್ನ ನೋಡಿ ಆ ಮೂರು ಜನ ವಾಪಸ್ ಕಾರ್ ಹತ್ರ ಬಂದು ಕಾರಲ್ಲಿ ಇದ್ದ ಒಂದು ಚಿನ್ನದ ಸರ ಮತ್ತೆ 20,000 ದುಡ್ಡು ಎತ್ಕೊಂಡು ಸೈಕಲಲ್ಲಿ ಎಸ್ಕೇಪ್ ಆಗ್ತಾರೆ. ಇದು ಆ ಮೂರು ಜನ ಮೀನುಗಾರರ ಕತೆ. ಇದನ್ನ ಕೇಳಿ ಶರ್ಲಾಕ್ ಬಾಲುನೂ ಕೊಲೆ ಮಾಡಿಲ್ಲ, ಪಟ್ನಾಯಕ್ ಕೂಡ ಕೊಲೆ ಮಾಡಿಲ್ಲ, ಮತ್ತೆ ಮೀನುಗಾರರು ಕೂಡ ಕೊಲೆ ಮಾಡಿಲ್ಲ. ಅಂದರೆ ಇವ್ರು ಯಾರ ಕಣ್ಣಿಗೂ ಕಾಣಿಸದೆ ಮೇರಿನ ಕೊಲೆ ಮಾಡಿ ಎಸ್ಕೇಪ್ ಆಗಿರೋ ಆ ಕೊಲೆಗಾರ ಯಾರು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ CI Bhaskar ಬಂದು ಇನ್ನೂ ಕೇಸ್ ಸಾಲ್ವ್ ಮಾಡಿಲ್ಲ ಅಂತ ಶರ್ಲಾಕ್ನ ಆ ಬಿಲ್ಡಿಂಗಿಂದ ಈಚೆ ಹಾಕ್ಬಿಡ್ತಾನೆ. ಆದರೆ ಶರ್ಲಾಕ್ ಭಾಸ್ಕರ್ ಹತ್ರ ಒಂದೇ ಒಂದು ಚಾನ್ಸ್ ಕೊಡಿ, ಕೇಸ್ನ ಸಾಲ್ವ್ ಮಾಡೋಕೆ ತುಂಬ ಕ್ಲೋಸ್ ಇದ್ದೀನಿ ಅಂತ ಬೇಡ್ಕೋತಾ ಇರ್ತಾನೆ. ಆದರೂ ಭಾಸ್ಕರ್ ಶರ್ಲಾಕ್ ಮಾತು ಕೇಳಲ್ಲ. ಆವಾಗ ಕಾನ್ಸ್ಟೇಬಲ್ ವಿಜಯಲಕ್ಷ್ಮಿ ಶರ್ಲಾಕ್ಗೆ ಈ ಕೇಸಿಂದ ಬಿದ್ದು ಯಾಕೆ ಸಾಯ್ತಿದ್ಯಾ, ಬೇರೆ ಚಿಕ್ಕ ಪುಟ್ಟ ಕೇಸ್ ಹ್ಯಾಂಡಲ್ ಮಾಡೋಗು, ಇದನ್ನ ಪೊಲೀಸರು ನೋಡ್ಕೋತಾರೆ ಅಂತ ಹೇಳ್ತಾಳೆ. ಆವಾಗ ಶರ್ಲಾಕ್ ಆ ಕೇಸ್ಗೂ ಅವನ ಪಾಸ್ಟ್ಗೂ ಏನೋ ಸಂಬಂಧ ಇದೆ, ಅದಕ್ಕೆ ಆ ಕೇಸ್ನ ಅವನೇ ಸಾಲ್ವ್ ಮಾಡಬೇಕು ಅಂತ ಹೇಳ್ತಾ ಅವನ ಪಾಸ್ಟ್ ಬಗ್ಗೆ ಹೇಳೋಕೆ ಶುರು ಮಾಡ್ತಾನೆ. ಶರ್ಲಾಕ್ದು Srikakulam ಅನ್ನೋ ಊರು. ಅಲ್ಲಿರೋ ಜನ ಕೆಲಸ ಮಾಡೋಕೆ ಬೇರೆ ಬೇರೆ ಊರಿಗೆ ವಲಸೆ ಹೋಗ್ತಾ ಇರ್ತಾರೆ. ಶರ್ಲಾಕ್ ತಂದೆ ತಾಯಿಗೆ ಶರ್ಲಾಕ್ ಪೊಲೀಸ್ ಆಫೀಸರ್ ಆಗಬೇಕು ಅಂತ ಆಸೆ ಇರುತ್ತೆ. ಶರ್ಲಾಕ್ ಕೂಡ ದೊಡ್ಡವನಾದ್ಮೇಲೆ ಪೊಲೀಸ್ ಆಗ್ತೀನಿ ಅಂತ ಅಂದ್ಕೊಂಡಿರ್ತಾನೆ. ಆದರೆ ಶರ್ಲಾಕ್ ಎಷ್ಟೇ ಸಲ ಎಕ್ಸಾಮ್ ಬರೆದ್ರೂ ಪೊಲೀಸ್ ಆಗೋಕೆ ಆಗಲ್ಲ. ಕಡೆಗೆ ಅವನಿಗೆ ಏಜ್ ಬಾರ್ ಆಗಿ ಎಕ್ಸಾಮ್ ಕೂಡ ಬರೆಯೋಕೆ ಆಗದ ರೀತಿ ಆಗ್ಬಿಡುತ್ತೆ. ಶರ್ಲಾಕ್ ಬೇರೆ ಊರಿಗೆ ಎಕ್ಸಾಮ್ ಬರೆಯೋಕೆ ಬಂದಿರ್ತಾನೆ. ಆವಾಗ ಅವನಿಗೆ ಒಂದು ಲೆಟರ್ ಬರುತ್ತೆ. ಅದನ್ನ ನೋಡಿ ಶರ್ಲಾಕ್ ಬೀಚ್ ಹತ್ರ ಓಡೋಗ್ತಾನೆ. ನೋಡಿದ್ರೆ ಅವನ ತಂದೆ ತಾಯಿ ಬೀಚ್ ಹತ್ರ ಸತ್ತು ಬಿದ್ದಿರ್ತಾರೆ. ಇಷ್ಟವರೆಗೂ ಮೂವಿಲಿ ಶರ್ಲಾಕ್ ತಂದೆ ತಾಯಿ ಅವನ ಜೊತೆನೇ ಇರೋ ರೀತಿ ತೋರಿಸಿದ್ರು. ಆದರೆ ನಿಜವಾಗ್ಲೂ ಅವನ ತಂದೆ ತಾಯಿ ಬದುಕಿಲ್ಲ. ಶರ್ಲಾಕ್ಗೆ ಮಾತ್ರ ಅವನ ತಂದೆ ತಾಯಿ ಕಾಣಿಸ್ತಾ ಇರ್ತಾರೆ. ಅದು ಅವನ ಭ್ರಮೆ ಆಗಿರುತ್ತೆ. ಆಮೇಲೆ ಶರ್ಲಾಕ್ ಡಿಟೆಕ್ಟಿವ್ ಆಗ್ತಾನೆ. ಅವನ ತಂದೆ ತಾಯಿ ನೆನಪಿಗೋಸ್ಕರ ತಾಯಿ ಶರ್ಮಿಳಾ ಹೆಸರಿನಿಂದ ಶೇರ್ ತಗೊಂಡು, ತಂದೆ ಲೋಕನಾಥ್ ಹೆಸರಿನಿಂದ ಲಾಕ್ ತಗೊಂಡು ಶೆರ್ಲಾಕ್ ಅಂತ ಹೆಸರಿಡ್ಕೋತಾನೆ. ಇದು ನಮ್ಮ ಶೆರ್ಲಾಕ್ ಹೋಮ್ಸ್ನ ಪಾಸ್ಟ್. ಶರ್ಲಾಕ್ ಕತೆ ಕೇಳಿ ಬೇಜಾರಾದ ವಿಜಯಲಕ್ಷ್ಮಿ ಶೆರ್ಲಾಕ್ಗೆ ಸಮಾಧಾನ ಮಾಡಿ, ನೀನು ಕೇಸ್ನ ಇನ್ವೆಸ್ಟಿಗೇಟ್ ಮಾಡು, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಧೈರ್ಯ ಹೇಳ್ತಾಳೆ. ಇದರಿಂದ ಸ್ವಲ್ಪ ಧೈರ್ಯ ತಗೊಂಡ ನಮ್ಮ ಶರ್ಲಾಕ್ ಕೇಸ್ ಇನ್ವೆಸ್ಟಿಗೇಷನ್ ಮತ್ತೆ ಶುರು ಮಾಡ್ತಾನೆ. ಮೊದಲು ಒಬ್ಬ ಮುಖವಾಡ ಹಾಕೊಂಡಿದ್ದ ವ್ಯಕ್ತಿ ಶರ್ಲಾಕ್ನ ಅಬ್ಸರ್ವ್ ಮಾಡ್ತಾ ಇರ್ತಾನಲ್ಲ, ಅವನನ್ನು ಹಿಡಿಯೋಕೆ ಹೋಗಿ ಬರೀ ಮುಖವಾಡ ಇಟ್ಕೊಂಡಿರ್ತಾನಲ್ಲ, ಆ ವ್ಯಕ್ತಿನ ಶರ್ಲಾಕ್ ಪತ್ತೆ ಹಚ್ಚಿ ಹಿಡ್ಕೋತಾನೆ. ಆಮೇಲೆ ಶರ್ಲಾಕ್ ಹ್ಯೂಮನ್ ರೈಟ್ಸ್ ಕಮಿಷನರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು human rights officer CI Bhaskar, constable Lingam ಮತ್ತು ಭಾಸ್ಕರ್ ಜೊತೆ ಯಾವಾಗಲೂ ಇರ್ತಿದ್ದ ಅವನ ಅಸಿಸ್ಟೆಂಟ್ ಆಫೀಸರ್ ಎಲ್ಲರನ್ನೂ ಒಂದು ಜಾಗಕ್ಕೆ ಬರೋಕೆ ಹೇಳ್ತಾನೆ.
ಆಮೇಲೆ ಶೆರ್ಲಾಕ್ ಅವರ ಬಳಿ ಹೋಗಿ ಕೇಸ್ ಕ್ರ್ಯಾಕ್ ಮಾಡಿದೆ ಅಂತ ಹೇಳ್ತಾನೆ. ಮತ್ತೆ ಕೊಲೆಗಾರ ಯಾರು ಅಂತ ಕೂಡ ಗೊತ್ತಾಯಿತು ಅಂತ ಹೇಳ್ತಾನೆ. ಆವಾಗ ಭಾಸ್ಕರ್ ಯಾರು ಅಂತ ಕೇಳ್ತಾನೆ. ಆವಾಗ ಶೆರ್ಲಾಕ್ ರಿವೀಲ್ ಮಾಡೋ ಟ್ವಿಸ್ಟ್ ಏನಪ್ಪಾ ಅಂದರೆ, ಆ ಕೊಲೆಗಾರ ಇಷ್ಟು ದಿನ ಭಾಸ್ಕರ್ ಬೈಕ್ಗೆ ಬೆಂಕಿ ಹಚ್ಚಿ ಗಲಾಟೆ ಮಾಡ್ತಿದ್ದಾರೆ ಅಂತ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದ ಇಬ್ಬರಲ್ಲಿ ಒಬ್ಬನಾದ ವೀರಬಾಹು ಅನ್ನೋ ವ್ಯಕ್ತಿಯಾಗಿರ್ತಾನೆ. ಅದೇ ಮೊದಲನೇ ಸೀನಲ್ಲಿ ಒಬ್ಬನ ಬೈಕ್ಗೆ ದುರಹಂಕಾರದಲ್ಲಿ ಮಾತಾಡಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿರ್ತಾನಲ್ಲ, ಅವನೇ. ಅವನ ಹೆಸರು ವೀರಬಾಹು. ಅವನು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ಅವನ ಫ್ರೆಂಡ್ನ ಪೆನ್ಸಿಲಲ್ಲಿ ಚುಚ್ಚಿ ಸಾಯಿಸಿರ್ತಾನೆ. ಅಲ್ಲಿಂದ ಅವನಿಗೆ ಯಾರ್ಯಾರು ಕಂಡ್ರೆ ಆಗ್ತಿರಲ್ಲ, ಅವರೆಲ್ಲರೂ ಚುಚ್ಚಿ ಚುಚ್ಚಿ ಸಾಯಿಸ್ತಿರ್ತಾನೆ. ಆದರೆ ಆ ಕೊಲೆಗಳಲ್ಲಿ ಯಾವುದೇ ಸಾಕ್ಷಿ ಸಿಗದೆ ವೀರಬಾಹು ಪೊಲೀಸರಿಗೆ ಸಿಕ್ಕಿರಲ್ಲ. ಇವಾಗ ಅವನೇ ಒಂದು ಮೀನಿನ ಮುಳ್ಳಿಂದ ಮೇರಿ ಕತ್ತಿಗೆ ಚುಚ್ಚಿ ಸಾಯಿಸಿರ್ತಾನೆ. ಆದರೆ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಮೇರಿನ ಸಾಯಿಸಿರೋದು ವೀರಬಾಹುನೇ. ಆದರೆ ಮೇರಿನ ಸಾಯಿಸೋಕೆ ಸುಪಾರಿ ಕೊಟ್ಟಿರೋದು STD booth ಬಾಲುನೇ ಆಗಿರ್ತಾನೆ. ಬಾಲುಗೆ ವಿದೇಶಕ್ಕೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕೆ ಒಬ್ಬರು ಬಾಲುಗೆ ವಿದೇಶಕ್ಕೆ ಹೋಗುವ ಆಫರ್ ಕೊಟ್ಟಿರ್ತಾರೆ. ಆ ಆಫರಿಂದಾನೇ ಬಾಲು ಮೇರಿನ ಸಾಯಿಸೋಕೆ ವೀರಬಾಹುಗೆ ಸುಪಾರಿ ಕೊಟ್ಟಿರ್ತಾನೆ. ಇಷ್ಟೇ ಅಲ್ಲ, ಇವಾಗ ಕಥೆಯ ಮೇಜರ್ ಟ್ವಿಸ್ಟ್ ರಿವೀಲ್ ಆಗುತ್ತೆ. ವೀರಬಾಹುಗೆ ಬಾಲು ಸುಪಾರಿ ಕೊಡೋ ಹಾಗೆ ಮಾಡಿದ್ದು, ಬಾಲುನ ವಿದೇಶಕ್ಕೆ ಕರ್ಕೊಂಡು ಹೋಗೋದಾಗೆ ಆಫರ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಇಷ್ಟು ದಿನ ಇನ್ನೋಸೆಂಟ್ ಆಗಿ ಆಕ್ಟ್ ಮಾಡ್ತಿದ್ದ ಬ್ರಹ್ಮನೇ ಆಗಿರ್ತಾಳೆ. ಇವಾಗ ಶೆರ್ಲಾಕ್ ಮೇರಿನ ಕೊಲೆ ಮಾಡಿದ್ದು ಯಾಕೆ ಅಂತ ಈ ಕಥೆಯ ಮೇಜರ್ ಟ್ವಿಸ್ಟ್ನ ರಿವೀಲ್ ಮಾಡ್ತಾ ಹೋಗ್ತಾನೆ. ಬ್ರಹ್ಮ ಶೆರ್ಲಾಕ್ಗೆ ಅವಳ ಮನೆಯಲ್ಲಿ ಅವರಣ್ಣ ಅತ್ತಿಗೆ ಯಾರು ಅವಳಿಗೆ ಮರ್ಯಾದೆ ಕೊಡ್ತಿರಲ್ಲ, ಕೇವಲ ಅವಳು ತರೋ ಸಂಬಳಕ್ಕೆ ಮಾತ್ರ ಅವಳನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿರ್ತಾಳೆ. ಆದರೆ ಅದು ಶುದ್ಧ ಸುಳ್ಳಾಗಿರುತ್ತೆ. ಬ್ರಹ್ಮ ಅವಳ ಮನೆಯಲ್ಲಿ ರಾಣಿ ರೀತಿ ಬದುಕ್ತಾ ಇರ್ತಾಳೆ. ಅವಳೇ ಅವಳ ಅಣ್ಣ ಮತ್ತೆ ಅತ್ತಿಗೆಗೆ ಮರ್ಯಾದೆ ಕೊಡದೆ ನಾನೇ ನಿಮ್ಮನ್ನ ಸಾಕ್ತಾ ಇರೋದು ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತಾಳೆ. ಬ್ರಹ್ಮ ಅವರಪ್ಪ ಬ್ರಹ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ಬಡ್ಡಿ ವ್ಯಾಪಾರ ಮಾಡ್ತಾ ಇದ್ರು. ಇದರಿಂದ ಬ್ರಹ್ಮಗೆ ಚಿಕ್ಕ ವಯಸ್ಸಿನಿಂದಾನೇ ದುಡ್ಡು ಅಂದ್ರೆ ಮೋಹ ಶುರುವಾಗಿರುತ್ತೆ. ಆದರೆ ಬ್ರಹ್ಮ ಅವರಪ್ಪ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಇಷ್ಟು ದಿನ ಸುಖದಲ್ಲಿ ಇದ್ದ ಬ್ರಹ್ಮಗೆ ಬಡತನ ಫೇಸ್ ಮಾಡೋಕೆ ಆಗಲ್ಲ. ಹೇಗಾದ್ರೂ ಮಾಡಿ ದುಡ್ಡು ಮಾಡಬೇಕು ಅನ್ಕೋತಾಳೆ. ಕೆಟ್ಟ ಕೆಲಸ ಮಾಡಿದ್ರು ಸರಿ ದುಡ್ಡು ಮಾಡಬೇಕು ಅನ್ನೋದು ಬ್ರಹ್ಮಳ ಗುರಿಯಾಗಿರುತ್ತೆ. ಆವಾಗ ಮೇರಿ ಜೊತೆ ಆಶ್ರಮದಲ್ಲಿ ಕೆಲಸಕ್ಕೆ ಜಾಯ್ನ್ ಆಗ್ತಾಳೆ. ಆ ಆಶ್ರಮನ ಒಬ್ರು ಫಾದರ್ ನೋಡ್ಕೋತಾ ಇರ್ತಾರೆ. ಆ ಆಶ್ರಮದಲ್ಲಿ ಅಂಗವಿಕಲ ಮಕ್ಕಳು ಇರ್ತಾರೆ. ಅದಕ್ಕೆ ಅವರ ಚಿಕಿತ್ಸೆ ಮಾಡೋಕೆ ಡಾಕ್ಟರ್ ಶಾಸ್ತ್ರಿ ಅನ್ನೋನು ಇರ್ತಾನೆ. ಆ ಡಾಕ್ಟರ್ ಮೇಲೆ ಬ್ರಹ್ಮಗೆ ಲವ್ ಆಗುತ್ತೆ. ಡಾಕ್ಟರ್ ಶಾಸ್ತ್ರಿ ಮತ್ತೆ ಬ್ರಹ್ಮ ಆ ಊರು ಬಿಟ್ಟು ವಿದೇಶಕ್ಕೆ ಹೋಗಿ ಸೆಟಲ್ ಆಗಬೇಕು ಅಂತ ಅನ್ಕೋತಾರೆ. ಆವಾಗ ಬ್ರಹ್ಮಗೆ ದುಡ್ಡು ಮಾಡೋಕೆ ಒಂದು ದಾರಿ ಸಿಗುತ್ತೆ. ಆ ದಾರಿಯೇ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್. ಮೇನ್ ಆಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಇದನ್ನ ಅವಳೊಬ್ಳೆ ಮಾಡೋಕೆ ಆಗಲ್ಲ ಅಂತ ತಿಳ್ಕೊಂಡ ಬ್ರಹ್ಮ ಆಶ್ರಮದ ಫಾದರ್ ಮತ್ತೆ ಡಾಕ್ಟರ್ ಶಾಸ್ತ್ರಿನ ಅವಳ ಪ್ಲಾನ್ಗೆ ಸೇರಿಸ್ಕೋತಾಳೆ. ಈ ದಂಧೆಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಒಬ್ಬ ಬ್ರೋಕರ್ನ ಹುಡುಕ್ತಾಳೆ. ಅವರು ಕೋಲ್ಕತ್ತಾದವರು ಆಗಿರ್ತಾರೆ. ಅವರು ಇವರಿಗೆ ಯಾವ ರೀತಿ ಕಿಡ್ನಿ ಬೇಕು ಅಂತ ಹೇಳ್ತಾರೆ. ಆವಾಗ ಬ್ರಹ್ಮ ಮೀನುಗಾರರ ಕುಟುಂಬದಲ್ಲಿರೋ ಅಂಗವಿಕಲ ಹುಡುಗರನ್ನ ಕರ್ಕೊಂಡು ಬಂದು ಅವ್ರನ್ನ ಚೆಕ್ ಮಾಡೋ ರೀತಿ ನಾಟಕ ಮಾಡ್ತಾ ಆ ಹುಡುಗನಿಗೆ ಇವರೇ ಹುಷಾರ್ ತಪ್ಪೋ ಹಾಗೆ ಇಂಜೆಕ್ಷನ್ ಕೊಡ್ತಾರೆ. ಆಮೇಲೆ ಹೆಚ್ಚಿನ ಚಿಕಿತ್ಸೆಗಾಗಿ ಅಂತ ಇವರೇ ಆ ಹುಡುಗನ್ನ ಕೋಲ್ಕತ್ತಾ ಹಾಸ್ಪಿಟಲ್ಗೆ ಕಳಿಸ್ತಾರೆ. ಕೋಲ್ಕತ್ತಾದಲ್ಲಿ ಆ ಹುಡುಗನಿಂದ ಒಂದು ಕಿಡ್ನಿ ಎತ್ಕೊಂಡು ಏನು ಹಾಗೇ ಇಲ್ಲ ಅನ್ನೋ ಹಾಗೆ ಆ ಹುಡುಗನ್ನ ವಾಪಸ್ ವಿಶಾಖಪಟ್ಟಣಂಗೆ ಕಳಿಸ್ತಾರೆ. ಸ್ವಲ್ಪ ದಿನ ಆದಮೇಲೆ ಆ ಹುಡುಗನ ಇನ್ನೊಂದು ಕಿಡ್ನಿ ಕೂಡ ಇನ್ಫೆಕ್ಷನ್ನಿಂದ ಹಾಳಾಗುತ್ತೆ. ಅದರಿಂದ ಆ ಹುಡುಗ ಸತ್ತೋಗ್ತಾನೆ. ಆದರೆ ಅವನು ಅಂಗವಿಕಲ ಆಗಿದ್ರಿಂದ ಸತ್ತೋದ ಅಂತ ಅವನ ಪೇರೆಂಟ್ಸ್ ಅನ್ಕೋತಾರೆ. ಇದೇ ಪ್ಲಸ್ ಪಾಯಿಂಟ್ ಆಗಿರುತ್ತೆ ಬ್ರಹ್ಮ ಅವ್ರ ದಂಧೆಯಲ್ಲಿ.
ಆದರೆ ಈ ವಿಷಯ ಮೇರಿಗೆ ಗೊತ್ತಾಗಿ ಅವಳು ಈ ದಂಧೆ ಬಗ್ಗೆ ಪ್ರೂಫ್ಸ್ ಹುಡ್ಕೋಕೆ ಶುರು ಮಾಡ್ತಾಳೆ. ಒಂದಿನ ಬ್ರಹ್ಮ, ಡಾಕ್ಟರ್ ಮತ್ತೆ ಫಾದರ್ ಕಿಡ್ನಿ ಬಿಟ್ಟು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಕೆಲಸಕ್ಕೂ ಇಳಿಬೇಕು ಅಂತ ಅನ್ಕೊಂಡು ಅದರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದನ್ನ ಮೇರಿ ವಿಡಿಯೋ ರೆಕಾರ್ಡ್ ಮಾಡ್ಕೋತಾಳೆ. ಎಲ್ಲ ಪ್ರೂಫ್ ತಗೊಂಡು May 20 police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾಳೆ. ಆದರೆ CI Bhaskar Rajiv Gandhi 21st ಬರ್ತಿದ್ರಿಂದ ಅದ್ರ ಬ್ಯುಸಿಲಿ ಇರ್ತಾನೆ. ಅದಕ್ಕೆ ಕಂಪ್ಲೇಂಟ್ ತಗೊಳ್ಳೋಕೆ ಆಗಲ್ಲ ಅಂತ ಹೇಳ್ಬಿಡ್ತಾನೆ. ಆವಾಗ ಮೇರಿ ಸ್ಟೇಷನಿಂದ ವಾಪಸ್ ಹೋಗ್ಬಿಡ್ತಾಳೆ. ಮೇರಿ ಸ್ಟೇಷನ್ಗೆ ಬಂದಿದ್ದು ಅಲ್ಲಿ ಇದ್ದ ಒಬ್ಬ ಪೊಲೀಸ್ ಬ್ರಹ್ಮಗೆ ಕಾಲ್ ಮಾಡಿ ಹೇಳ್ತಾನೆ. ಅದಕ್ಕೆ ಬ್ರಹ್ಮ ಮೇರಿನ ಹೇಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅಂತ ಪ್ಲಾನ್ ಮಾಡಿ ಮೊದಲು ಬಾಲುನ ಬುಟ್ಟಿಗೆ ಹಾಕೋತಾಳೆ. ಅವನಿಗೆ ಬ್ರಹ್ಮ, ನನ್ನ ನಮ್ಮ ಆಶ್ರಮದಿಂದ ಲಂಡನ್ನಲ್ಲಿ ಇರೋ ಮೇನ್ ಆಫೀಸ್ಗೆ ಕಳಿಸ್ತಿದ್ದಾರೆ, ನಾನು ನಿನ್ನ ಕೂಡ ಕರ್ಕೊಂಡು ಹೋಗ್ತೀನಿ, ಆದರೆ ಮೇರಿ ಕೂಡ ಅವಳು ಹೋಗ್ಬೇಕು ಅನ್ಕೊಂಡಿದ್ದಾಳೆ, ಆದರೆ ನಾನು ನೀನು ಹೋಗ್ಬೇಕು ಅಂದರೆ ಮೇರಿನ ಸಾಯಿಸಬೇಕು ಅಂತ ಹೇಳ್ತಾಳೆ. ಬ್ರಹ್ಮ ಮೇಲೆ ಮೋಹ ಮತ್ತೆ ವಿದೇಶ ವ್ಯಾಮೋಹ ಇದ್ದ ಬಾಲು ವೀರಬಾಹುಗೆ ಸುಪಾರಿ ಕೊಡ್ತಾನೆ. ಎಲ್ಲ ಪ್ಲಾನ್ ಪ್ರಕಾರ ಬ್ರಹ್ಮ ಬರ್ತಡೆ ಅಂತ ನಾಟಕ ಆಡ್ತಾ ಬೀಚ್ಗೆ ಹೋಗ್ತಾರೆ. ಅಲ್ಲಿ ಮೇರಿ ಝಾನ್ಸಿಗೆ ಹೊಡೆದು ಮೂರ್ಛೆ ತಪ್ಪೋ ಹಾಗೆ ಮಾಡಿದಾಗ ವೀರಬಾಹು ಬಂದು ಮೇರಿನ ಕೊಲೆ ಮಾಡಿ ಹೋಗ್ಬಿಡ್ತಾನೆ. ಆದರೆ ಇವ್ರ ಪ್ಲಾನಲ್ಲಿ ಇಲ್ಲದೆ ಇದ್ದ ಪಟ್ನಾಯಕ್ ಅಲ್ಲಿಗೆ ಬಂದ್ಬಿಡ್ತಾನೆ. ಅದಕ್ಕೆ ಪಟ್ನಾಯಕ್ ತಲೆಗೆ ಬ್ರಹ್ಮ ಹೊಡೆದು ಮೂರ್ಛೆ ತಪ್ಪೋ ಹಾಗೆ ಮಾಡಿ ಮೇರಿ ಬಾಡಿನ ಬೀಚ್ಗೆ ಎಸ್ದು ಎಸ್ಕೇಪ್ ಆಗ್ತಾರೆ. ಆವಾಗ ಬ್ರಹ್ಮ ಬಾಲುಗೆ ಪೊಲೀಸಿಗೆ ಏನಾದರೂ ನಿನ್ನ ಕೇಳಿದ್ರೆ ನೀನು ಪಟ್ನಾಯಕ್ ಬಗ್ಗೆ ಹೇಳು, ನಾನು 3 ಜನ ಮೀನುಗಾರರ ಬಗ್ಗೆ ಹೇಳ್ತೀನಿ, ಆವಾಗ ಪೊಲೀಸ್ ಕನ್ಫ್ಯೂಸ್ ಆಗಿ ನಮ್ಮನ್ನು ಬಿಟ್ಬಿಡ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಬಾಲು ಹೇಳಿದ ಕಥೆಯಲ್ಲಿ ಕೇವಲ ಪಟ್ನಾಯಕ್ ಇರ್ತಾನೆ, ಬ್ರಹ್ಮ ಹೇಳಿದ ಕಥೆಯಲ್ಲಿ ಮೀನುಗಾರರು ಇರ್ತಾರೆ. ಇವಾಗ ನಮಗೆ ಬರೋ ಡೌಟ್, ಇದೆಲ್ಲ ಹೇಗೆ ನಮ್ಮ ಶರ್ಲಾಕ್ಗೆ ಗೊತ್ತಾಯಿತು ಅಂತ. ಅದು ಹೇಗೆ ಅಂದರೆ, ಮೇರಿ ಯಾವಾಗಲೂ ಅವಳ ಕೈಯಲ್ಲಿ ಪೇಪರ್ ಇಟ್ಕೊಂಡು ಪದಬಂಧ ಆಡ್ತಾ ಇರ್ತಾಳೆ. ಶರ್ಲಾಕ್ ಬೀಚಲ್ಲಿ ಹುಡ್ಕೋವಾಗ ಶರ್ಲಾಕ್ಗೆ ಮೇರಿ ಇಟ್ಕೊಂಡಿದ್ದ ಪೇಪರ್ ಸಿಗುತ್ತೆ. ಅದರಲ್ಲಿ ಮೇರಿ ಬ್ಲಡ್ ಮಹಾರಾಣ ಪ್ರತಾಪ ಸಿಂಹ ಅನ್ನೋ ವರ್ಡ್ ಮೇಲೆ ಇರುತ್ತೆ. ಮತ್ತೆ ಅದ್ರ ಕೆಳಗೆ ಮೇರಿ ಸಾಯೋ ಮುಂಚೆ 678 ಅಂತ ಬರೆದಿರ್ತಾಳೆ. ಅದು ಏನು ಅಂತ ಶರ್ಲಾಕ್ ಸರ್ಚ್ ಮಾಡುವಾಗ ರಾಣಾ ಪ್ರತಾಪ ಸಿಂಹನ ವಾಹನವಾದ ಕುದುರೆನ ಚೇತಕ್ ಅಂತ ಕರಿತಾ ಇರ್ತಾರೆ. ಆವಾಗ ಶರ್ಲಾಕ್ಗೆ ಕೊಲೆಗಾರ ಚೇತಕ್ ಗಾಡೀಲಿ ಬಂದಿದ್ದ ಅಂತ ಗೊತ್ತಾಗುತ್ತೆ. ಆಮೇಲೆ 678 ಅನ್ನೋದು ಆ ಚೇತಕ್ ಗಾಡಿಯ ನಂಬರ್ ಅಂತ ಗೊತ್ತಾಗಿ ಆ ನಂಬರ್ ಇರೋ ಗಾಡಿ ವೀರಬಾಹುದೆ ಅಂತ ಕನ್ಫರ್ಮ್ ಆಗುತ್ತೆ. ಆ ಗಾಡಿ ಚೆಕ್ ಮಾಡಿದಾಗ ಅದರಲ್ಲಿ ಒಂದು ಕಾಲ್ ಲಿಸ್ಟ್ ಇರುತ್ತೆ. ಅದನ್ನ ಚೆಕ್ ಮಾಡಿದಾಗ ಆ ನಂಬರ್ ಡಾಕ್ಟರ್ದೇ ಅಂತ ಗೊತ್ತಾಗಿ ಡಾಕ್ಟರ್ ಎಲ್ಲ ಒಪ್ಕೋತಾನೆ. ಮತ್ತು ಬ್ರಹ್ಮ ಲೈಫ್ ಬಗ್ಗೆ ಅವರಣ್ಣನಿಂದ ಶರ್ಲಾಕ್ ತಿಳ್ಕೊತಾನೆ. ಮತ್ತು ಬ್ರಹ್ಮಗೆ ಸ್ಟೇಷನಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದ ಪೊಲೀಸ್ CI ಭಾಸ್ಕರ್ನ ಅಸಿಸ್ಟೆಂಟೇ ಆಗಿರ್ತಾನೆ. ಇದನ್ನೆಲ್ಲ ಶರ್ಲಾಕ್ CIಗೆ ಹೇಳ್ತಾನೆ. ಇಲ್ಲಿಗೆ ಮೇರಿ ಕೊಲೆ ಯಾಕಾಯಿತು, ಹೇಗಾಯಿತು ಮತ್ತು ಯಾರು ಮಾಡಿದ್ದು ಅಂತ ಎಲ್ಲ ಹೇಳಿ ಶರ್ಲಾಕ್ ಕೇಸ್ನ ಕ್ಲೋಸ್ ಮಾಡ್ತಾನೆ. ಆವಾಗ CIಗೆ ಒಂದು ಡೌಟ್ ಬರುತ್ತೆ. CI ಆ ಕೇಸ್ನ ಇನ್ವೆಸ್ಟಿಗೇಷನ್ ಸ್ಟಾಪ್ ಮಾಡು ಅಂತ ಅಂದರು ಶರ್ಲಾಕ್ ಯಾಕೆ ಇನ್ವೆಸ್ಟಿಗೇಷನ್ನ ಸ್ಟಾಪ್ ಮಾಡಲಿಲ್ಲ ಅಂತ. ಆವಾಗ ಈ ಕಥೆಯ ಮೇಜರ್ ಟ್ವಿಸ್ಟ್ ರಿವೀಲ್ ಆಗುತ್ತೆ. ನಾವೆಲ್ಲ ಅಂದ್ಕೊಂಡಂಗೆ ಶರ್ಲಾಕ್ನ ತಂದೆ ತಾಯಿ ಬೀಚ್ಗೆ ಬಿದ್ದು ಸೂಸೈಡ್ ಮಾಡ್ಕೊಂಡಿರಲ್ಲ, ಅದು ಬ್ರಹ್ಮ ಮಾಡಿದ ಕೊಲೆ ಆಗಿರುತ್ತೆ. ಶರ್ಲಾಕ್ ತಂದೆ ತಾಯಿ ಆಶ್ರಮದ ತೋಟದಲ್ಲಿ ಒಂದಿನ ಕೂಲಿಗೆ ಬಂದಿರ್ತಾರೆ. ಆವಾಗ ಫಾದರ್ ಆರ್ಗನ್ ಸ್ಮಗ್ಲಿಂಗ್ ಬಗ್ಗೆ ಮಾತಾಡ್ತಾ ಇರೋದನ್ನ ಶರ್ಲಾಕ್ ತಂದೆ ಕೇಳಿಸ್ಕೊಂಡು ಶರ್ಲಾಕ್ ತಾಯಿಗೆ ಹೇಳ್ತಾನೆ. ಶರ್ಲಾಕ್ ತಂದೆ ತಾಯಿಗೆ ಈ ವಿಷಯ ಗೊತ್ತಾಗಿರೋದು ಬ್ರಹ್ಮಗೆ ಗೊತ್ತಾಗುತ್ತೆ. ಆದರೆ ಶರ್ಲಾಕ್ ತಂದೆ ತಾಯಿಗೆ ಬ್ರಹ್ಮ ಕೂಡ ಆ ಬಿಸ್ನೆಸ್ಸಲ್ಲಿದ್ದಾಳೆ ಅಂತ ಗೊತ್ತಿರಲ್ಲ.
ಇದನ್ನ ಯೂಸ್ ಮಾಡಿಕೊಂಡು ಬ್ರಹ್ಮ ಶರ್ಲಾಕ್ ತಂದೆ ತಾಯಿ ಹತ್ರ ಅಳ್ತಾ ಹೋಗಿ, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಅದಕ್ಕೆ ನನಗೆ ಕಿರುಕುಳ ಕೊಡ್ತಿದ್ದಾರೆ, ಇವತ್ತು ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡೋಕೆ ಯಾರೂ ಇಲ್ಲ ಅಂತಾಳೆ. ಅದಕ್ಕೆ ಬೀಚ್ ಹತ್ರ ಬ್ರಹ್ಮ ಬರ್ತಡೆಗೆ ಸೆಲೆಬ್ರೇಷನ್ಗೆ ಅಂತ ಶರ್ಲಾಕ್ ತಂದೆ ತಾಯಿ ಹೋಗ್ತಾರೆ. ಆವಾಗ ಬ್ರಹ್ಮ ಪ್ಲಾನ್ ಮಾಡಿ ರೌಡಿಗಳಿಂದ ಶರ್ಲಾಕ್ ತಂದೆ ತಾಯಿನ ಕೊಲೆ ಮಾಡಿಸಿ ಸೂಸೈಡ್ ರೀತಿ ಸೆಟಪ್ ಮಾಡಿ ಇರ್ತಾಳೆ. ಶರ್ಲಾಕ್ ಅವನ ತಂದೆ ತಾಯಿ ಶವ ನೋಡೋಕೆ ಹೋದಾಗ ಅಲ್ಲಿ ಕೇಕ್ನ ರ್ಯಾಪರ್ ನೋಡಿ ಯಾರೋ ಫೇಕ್ ಬರ್ತಡೇ ಮಾಡಿ ಅವನ ತಂದೆ ತಾಯಿನ ಕೊಲೆ ಮಾಡಿದ್ದಾರೆ ಅಂತ ಗೊತ್ತಾಗಿರುತ್ತೆ. ಸಿಐ ಭಾಸ್ಕರ್ ಯಾವಾಗ ಮೇರಿ ಕೇಸ್ನ ಶರ್ಲಾಕ್ಗೆ ಕೊಡ್ತಾರೋ ಅದರಲ್ಲೂ ಬರ್ತಡೇ ಇನ್ಕ್ಲೂಡ್ ಆಗಿರೋದು ನೋಡಿ ಶರ್ಲಾಕ್ಗೆ ಆ ಕೇಸ್ ಮೇಲೆ ಇಂಟ್ರೆಸ್ಟ್ ಬಂದಿರುತ್ತೆ. ಕಡೆಗೆ ಆ ಕೇಸ್ ಕೂಡ ಸಾಲ್ವ್ ಮಾಡ್ತಾನೆ. ಶರ್ಲಾಕ್ ತಂದೆ ತಾಯಿ ಕೊಲೆ ಕೇಸ್ ಕೂಡ ಸಾಲ್ವ್ ಆಗುತ್ತೆ. ಕಡೆಗೆ ಮೇರಿ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದ ಎಲ್ಲರನ್ನೂ ಪೊಲೀಸರು ಹಿಡಿದು ಜೈಲಿಗೆ ಹಾಕ್ತಾರೆ. ಇಲ್ಲಿಗೆ Srikakulam Sherlock Holmes ಮೂವಿಯ ಕತೆ ಮುಗಿಯುತ್ತೆ. ಈ ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೈ ಕರ್ನಾಟಕ.